ಕ್ಷಣಹೊತ್ತು ಆಣಿಮುತ್ತು ಪುಸ್ತಕದಿಂದ ಆಯ್ದ ಕತೆಗಳ ಧ್ವನಿಸುರುಳಿಯಲ್ಲಿ ಇಂದಿನ ವಿಷಯ ಕೆಲಸ ಕೋಲಾರ, ಮನಸ್ಸು ಮೈಲಾರ. ನೀವು ಈ ಗಾದೆಯನ್ನು ಕೇಳಿದ್ದೀರಾ? ಕೆಲಸ ಕೋಲಾರ, ಮನಸ್ಸು ಮೈಲಾರ. ಮೈಲಾರದಿಂದ ಬಂದಿದ್ದ ವ್ಯಕ್ತಿಗೆ ಕೋಲಾರದಲ್ಲಿ ಕೆಲಸ ಸಿಕ್ಕಿತಂತೆ. ಆತ ಸದಾ ತನ್ನೂರಾದ ಮೈಲಾರದ ಬಗ್ಗೆಯೇ ಚಿಂತಿಸುತ್ತಿದ್ದನಂತೆ. ಕೆಲಸವನ್ನು ಸರಿಯಾಗಿ ಮಾಡುತ್ತಿರಲಿಲ್ಲ. ಆತನಿಗಾಗಿಯೇ ಸಹೋದ್ಯೋಗಿಗಳು ಈ ಗಾದೆಯನ್ನು ಹುಟ್ಟು ಹಾಕಿದ್ದಾರಂತೆ. ಸರಕಾರಿ ಕೆಲಸ ಆದರೇನು, ಎಷ್ಟು ದಿನ ಕೆಲಸ ಮಾಡದೆ ಸಂಬಳ ಪಡೆಯಲು ಸಾಧ್ಯ? ಒಮ್ಮೆ ಆತನ ಮೇಲಧಿಕಾರಿಯೊಬ್ಬರು ಆತನನ್ನು ಕರೆದು ಬುದ್ಧಿ ಹೇಳಿದರಂತೆ. ಆಗ ಅವರು ಹೇಳಿದ ಕಥೆ ಹೀಗಿದೆ. ಒಮ್ಮೆ ಚಕ್ರವರ್ತಿಯೊಬ್ಬ ಬೇಟೆಗಾಗಿ ಕಾಡಿಗೆ ಹೋಗಿದ್ದನಂತೆ. ಪ್ರಾರ್ಥನಾ ಸಮಯ ಬಂದಾಗ ಶ್ರದ್ಧಾಳುವಾದ ಆತ ತನ್ನ ಕುದುರೆಯಿಂದ ಇಳಿದು ನೆಲದ ಮೇಲೆ ಜಮಖಾನ ಹಾಸಿ ಮಂಡಿಯೂರಿ ಕುಳಿತು ಪ್ರಾರ್ಥನೆ ಮಾಡುತ್ತಿದ್ದನಂತೆ. ಆಗ ಹಳ್ಳಿಯ ಹೆಂಗಸೊಬ್ಬಳು ಅತ್ತ ಓಡೋಡಿ ಬಂದಳು. ಆಕೆ ನೀವೆಲ್ಲಿದ್ದೀರಿ, ನೀವೆಲ್ಲಿದ್ದೀರಿ ಎಂದು ಅರಚುತ್ತಿದ್ದಳು. ಆಕೆ ಓಡೋಡಿ ಹೋಗುವಾಗ ನೆಲದ ಮೇಲೆ ಮಂಡಿಯೂರಿ ಕುಳಿತಿದ್ದ ಚಕ್ರವರ್ತಿಯನ್ನು ಗಮನಿಸಲಿಲ್ಲ. ಅವನ ಮೇಲೆ ಎಡವಿ ಬಿದ್ದಳು. ಚಕ್ರವರ್ತಿಗೆ ಕಾಲು ತಾಗಿತು. ಆದರೆ ಆಕೆ ಅಲ್ಲಿ ನಿಲ್ಲಲಿಲ್ಲ. ಎದ್ದು ನಿಂತು ಮುಂದಕ್ಕೆ ಓಡಿದಳು. ಚಕ್ರವರ್ತಿಗೆ ತುಂಬ ಸಿಟ್ಟು ಬಂತು. ಆದರೆ ಪ್ರಾರ್ಥನಾ ಸಮಯದಲ್ಲಿ ಮಾತನಾಡುವಂತಿರಲಿಲ್ಲ. ಪ್ರಾರ್ಥನೆಯನ್ನು ಮುಂದುವರೆಸಿದ. ಪ್ರಾರ್ಥನೆ ಮುಗಿಯುವ ಹೊತ್ತಿಗೆ ಆ ಹೆಂಗಸು ತನ್ನ ಗಂಡನೊಡನೆ ಅದೇ ದಾರಿಯಲ್ಲಿ ನಡೆದು ಬರುತ್ತಿರುವುದು ಚಕ್ರವರ್ತಿಯ ಕಣ್ಣಿಗೆ ಬಿತ್ತು. ಆತ ಸೇವಕರಿಗೆ ಆಕೆಯನ್ನು ಬಂಧಿಸಲು ಹೇಳಿದ. ಆಕೆ ಗಾಬರಿಯಿಂದ ನನ್ನನ್ನೇಕೆ ಬಂಧಿಸಿದ್ದೀರಿ ಎಂದು ಕೇಳಿದಳು. ಆಗ ಚಕ್ರವರ್ತಿ, ಸ್ವಲ್ಪ ಹೊತ್ತಿನ ಮುಂಚೆ ನಾನು ಪ್ರಾರ್ಥನೆ ಮಾಡುತ್ತಿದ್ದಾಗ ನೀನು ಓಡೋಡಿ ಬಂದೆ, ನನ್ನ ಮೇಲೆ ಎಡವಿ ಬಿದ್ದೆ, ನನಗೆ ಕಾಲು ತಾಕಿಸಿದ್ದಕ್ಕೆ ಕ್ಷಮಾಪಣೆಯನ್ನೂ ಕೇಳಲಿಲ್ಲ, ಅದಕ್ಕೆ ನಿನ್ನನ್ನು ಬಂಧಿಸಲಾಗಿದೆ ಎಂದ. ಆ ಹೆಂಗಸು, ನಿಮಗೆ ಕಾಲು ತಾಗಿಸಿದ ಹೆಂಗಸು ನಾನೇ ಎಂದು ನಿಮಗೆ ಹೇಗೆ ಗೊತ್ತು ಎಂದು ಪ್ರಶ್ನಿಸಿದಳು. ಚಕ್ರವರ್ತಿ, ನಾನು ಪ್ರಾರ್ಥನೆಗಾಗಿ ಮಂಡಿಯೂರಿ ನೆಲದ ಮೇಲೆ ಕೂತಿದ್ದೆ. ಆದರೂ ಹಸಿರು ಬಣ್ಣದ ಉಡುಪು ಧರಿಸಿದ್ದ ಅವಸರದಲ್ಲಿ ಓಡೋಡಿ ಹೋಗುತ್ತಿದ್ದ, ನೀವೆಲ್ಲಿದ್ದೀರಾ ಎಂದು ಕಿರುಚುತ್ತಿದ್ದ ಹೆಂಗಸನ್ನು ನಾನು ಗಮನಿಸಿದೆ, ಅದು ನೀನೇ ಎಂದ. ಆಕೆ, ನಾನು ನನ್ನ ಗಂಡನೊಡನೆ ಕಾಡಿಗೆ ಸೌದೆಗಾಗಿ ಬಂದಿದ್ದೆ. ಸೌದೆ ಸಂಗ್ರಹಿಸುವಾಗ ನಾವು ದಾರಿ ಗೊತ್ತಾಗದೆ ಬೇರೆ ಬೇರೆಯಾಗಿ ಬಿಟ್ಟೆವು. ನನ್ನ ಗಂಡ ಎಲ್ಲಿ ಹೋಗಿಬಿಟ್ಟನೋ ಎಂದು ಗಾಬರಿಯಾಯಿತು. ನಾನು ಆತನನ್ನು ಹುಡುಕುತ್ತಾ ಓಡಾಡಿದೆ. ಮಹಾಪ್ರಭು, ನಾನು ಸಾಮಾನ್ಯ ಮನುಷ್ಯಳು.
ಗಂಡನನ್ನು ಹುಡುಕುವುದರಲ್ಲಿ ಮಗ್ನಳಾಗಿದ್ದ ನನ್ನ ಮನಸ್ಸು ಎದುರಿಗಿದ್ದ ಚಕ್ರವರ್ತಿಯನ್ನು ಗಮನಿಸಲಿಲ್ಲ. ಆದರೆ ಪರಮಾತ್ಮನನ್ನು ಕುರಿತು ಪ್ರಾರ್ಥಿಸುತ್ತಿದ್ದ ಚಕ್ರವರ್ತಿಯ ಮನಸ್ಸು ಸಾಮಾನ್ಯ ಹೆಂಗಸನ್ನು ಗಮನಿಸುತ್ತಿತ್ತು ಎಂದರೆ ನಿಮ್ಮ ಪ್ರಾರ್ಥನೆಯನ್ನು ಪರಮಾತ್ಮ ಸ್ವೀಕರಿಸಲಾರ. ಆದರೆ ನೀವು ವಿಧಿಸುವ ಶಿಕ್ಷೆಯನ್ನು ನಾನು ಸ್ವೀಕರಿಸುತ್ತೇನೆ ಎಂದಳು. ಆಕೆಯ ಮಾತು ಕೇಳಿ ಚಕ್ರವರ್ತಿಗೆ ನಾಚಿಕೆಯಾಯಿತು. ಆಕೆಯಲ್ಲಿ ಕ್ಷಮೆ ಕೇಳಿದ. ಇದನ್ನು ಹೇಳಿದ ಮೇಲಧಿಕಾರಿಗಳು, ಪ್ರಾರ್ಥನೆಗೆ ವೇತನ ಸಿಗುವುದಿಲ್ಲ, ಆದರೆ ಪ್ರಾರ್ಥಿಸುವಾಗ ನಮ್ಮ ಮನಸ್ಸು ಅಲ್ಲಿ ಇಲ್ಲದಿದ್ದರೆ ಪ್ರಾರ್ಥನೆಯ ಫಲ ಸಿಗುವುದಿಲ್ಲವಾದರೆ, ವೇತನ ಕೊಡುವ ಕೆಲಸವನ್ನು ಮನಸ್ಸಿಟ್ಟು ಮಾಡದಿದ್ದರೆ ವೇತನ ಪಡೆಯುವುದು ಅನ್ಯಾಯ ಅಲ್ಲವೇ ಎಂದರು. ಆನಂತರ ಆ ಮೈಲಾರದವರು ಸರಿ ಹೋದರಂತೆ. ಸ್ನೇಹಿತರೆ, ಮತ್ತೆ ಮುಂದಿನ ಸಂಚಿಕೆಯಲ್ಲಿ ಭೇಟಿಯಾಗೋಣ. ಧನ್ಯವಾದಗಳು.